ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಬಯಸಿದ್ದೀನಿ. Welcome to my YouTube channel Usha in vlog. ನೋಡಿ, ಇವತ್ತು ಸಂಕ್ರಾಂತಿ ಹಬ್ಬ ಅಲ್ವಾ? ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಲ್ಲರೂ ಎಳ್ಳು ಬೆಲ್ಲ ತಿಂದು ಖುಷಿಯಾಗಿರ್ರಿ. ನೀವು ಅಂದ್ಕೊಂಡಿದ್ದೆಲ್ಲ ಆಗಲಿ, ಖುಷಿ ಖುಷಿಯಾಗಿ ಹಬ್ಬ ಮಾಡಿ. ನಾವು ಯಾವ ಥರ ಮಾಡಿದ್ವಿ ಅಂತ ತೋರಿಸ್ತೀನಿ. ನಾವು ಸಿಂಪಲ್ಲಾಗೆ ಮಾಡೋದು, ಅಂದರೆ ಎಲ್ಲ ಗ್ರ್ಯಾಂಡಾಗಿ ಏನು ಮಾಡಲ್ಲ. ಅಂದರೆ ಸಿಂಪಲ್ಲಾಗಿ ಚಿತ್ರದುರ್ಗ ಸೈಡಿಗೆ ಗೊತ್ತಿರುತ್ತೆ ಎಲ್ರಿಗೂ, ಸಿಂಪಲಾಗಿ ಮಾಡ್ತಾರೆ ಅಂತ. ಆದ್ದರಿಂದ ಈ ಕಡೆ ತಿಮ್ಲಿನ್ಸ್ ಹಬ್ಬ ಅಲ್ವಾ, ಅವರು ಚೆನ್ನಾಗಿ ಮಾಡ್ತಾರೆ. ನೋಡಿ, ಇದು ನಿನ್ನೆದು ವ್ಲಾಗು. ನೋಡಿ, ನಾವು ತರಕಾರಿ ಮತ್ತು ಹೂವು, ಹಣ್ಣು ಎಲ್ಲ ತಗೊಂಡು ಇವಾಗ MG ರೋಡಿಂದ ಹೋಗ್ತಾ ಇದ್ದೀವಿ. ಹಾಗೆ ಒಂದು ಸ್ವಲ್ಪ ರಂಗೋಲಿ ಇಟ್ಟು ಕಲರ್ ಬೇಕಾಗಿತ್ತು, ಅದನ್ನೂ ತೊಗೊಂಡೆ. ಅದನ್ನು ತೊಗೊಂಡು ರೇಟ್ ಕೇಳಿಬಿಟ್ಟು ಇವಾಗ ಹೋಗ್ತಾ ಇದ್ದೀನಿ. ನೋಡಿ, ಎಲ್ಲ ತಗೊಂಡಿದ್ದಾಯಿತು. ಇನ್ನೂ ಸ್ವಲ್ಪ ಹೂವು ತಗೋಬೇಕಾಗಿತ್ತು, ಹೂವನ್ನು ತೊಗೊಂಡೆ. ತೊಗೊಂಡ್ಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ. ಅಂದರೆ ನೀವು ಯಾವ ಥರ ಮಾಡ್ತೀರೋ ಗೊತ್ತಿಲ್ಲ, ನಾನು ಸಿಂಪಲಾಗೇ ಮಾಡ್ತೀನಿ. ಸ್ವಲ್ಪ ಕಬ್ಬು ತಗೋಬೇಕಾಗಿತ್ತು, ಗಾಡಿನಲ್ಲಿ ಪಾರ್ಕ್ ಮಾಡಿ ಕಬ್ಬನ್ನು ತಗೊಂಡ್ವಿ. ಕಬ್ಬು ತಗೊಂಡು ಇವಾಗ ಹೋಗ್ತಾ ಇದ್ದೀನಿ. ನಿಶಾಂತಿಗೆ ಪಾನಿಪುರಿ ಬೇಕಂತೆ. ಅಂದರೆ ಕಬ್ಬು ತರ್ತಾ ಇದ್ದೀನಿ ಅಂದರೆ ನಾನು ಕಬ್ಬು ಬೇಡ, ಪಾನಿಪುರಿ ತಗೋಬಾ ಅನ್ನು. ಅದಕ್ಕೆ ಅಲ್ಲಿ ಗಾಡಿ ನಿಲ್ಲಿಸ್ಬಿಟ್ಟು ನೋಡಿದ್ವಿ ಪಾನಿಪುರಿ ಐತೇನೋ ಅಂತ, ಎಲ್ಲೂ ಕಾಣಿಸ್ಲೇ ಇಲ್ಲ. ಆಮೇಲೆ ಅವ್ನು ಕರ್ಕೊಬಂದು ತಿನ್ನಿಸ್ತೀನಿ ಬಾ ಹೋಗೋಣ, ಲೇಟಾಗುತ್ತೆ ಅಂತಂದು ಕರ್ಕೊಂಡು ಹೋದರು ನಮ್ಮ ಮನೆಯವರು. ಮೊನ್ನೆ ನಮ್ಮಣ್ಣ ಇಡಿಮುಡಿ ಶಾಸ್ತ್ರಕ್ಕೆ ಹೋಗಿದ್ನಲ್ಲ, ಆ ವ್ಲಾಗು ಶೇರ್ ಮಾಡ್ಕೊತೀನಿ, ಬೇಗನೆ ಶೇರ್ ಮಾಡ್ಕೊತೀನಿ. ಸ್ವಲ್ಪ ಕೆಲಸ ಇರೋದ್ರಿಂದ 2-3 ದಿನದಿಂದ ಹಾಕಿಲ್ಲ, ನನಗೂ ಹುಷಾರಿಲ್ಲ ಅದರಿಂದ ಆ ವಿಡಿಯೋನೂ ಶೇರ್ ಮಾಡ್ಕೊತೀನಿ. ನೋಡಿ, ಇದು ಸಂಕ್ರಾಂತಿ ಹಬ್ಬದ ಬೆಳಿಗ್ಗೆದು. ನೋಡಿ, ಇಲ್ಲಿ ಕೋತಿಗಳು ಯಾವ ಥರ ಓಡಾಡ್ತಾ ಇದ್ದಾವೆ ಅಂದರೆ, ಬೆಳಗ್ಗೆನೇ ತುಂಬ ಕೆಲಸ ಕೊಟ್ಬಿಟ್ಟು, ಎಷ್ಟು ಕೆಲಸ ಅಂದರೆ ನನಗೆ ಈ ಕಡೆ ಕೆಲಸ ಮಾಡೋಕ್ಕೆ ಮೂಡು ಮನಸ್ಸೇ ಆಗ್ತಾಯಿಲ್ಲ, ಆ ಥರ ಕೆಲಸ ಕೊಡ್ತಾ ಇದ್ದಾವೆ. ಏನು ಮಾಡೋಕ್ಕಾಗಲ್ಲ, ಮೂಕ ಪ್ರಾಣಿ ಅಲ್ವಾ, ಹೇಳೋಕ್ಕೂ ಆಗಲ್ಲ, ಇದು ಮಾಡೋಕ್ಕೂ ಆಗಲ್ಲ. ಅಂದರೆ ಹಣ್ಣು ಮೊದಲೆಲ್ಲ ಹಣ್ಣು ಎಲ್ಲ ಕೊಡ್ತಾಯಿದ್ದೆ, ಹೆಂಗೆ ಮಾಡ್ತಾಯಿದ್ರು ಅಂತ ತುಂಬ ಗಲೀಜು ಮಾಡ್ತಾಯಿದ್ವು. ಇವಾಗ ಏನು ಮಾಡ್ತೀನಿ ಅಂದರೆ, ಕೊಡಬೇಕು ಅನಿಸಿದ್ರೆ ಎಲ್ಲ ದಾರೀಲಿ ಸಿಕ್ಕರೆ ಕೊಡ್ತೀನಿ, ಮನೆ ಹತ್ರ ಬಂದರೆ ಕೊಡಲ್ಲ. ತುಂಬ ಗಲೀಜು ಮಾಡ್ತವೆ, ಮತ್ತೆ ಮತ್ತೆ ಬರ್ತಾನೆ ಇರ್ತವೆ. ಆದ್ದರಿಂದ ಇವಾಗ ಎದ್ದು ಸ್ನಾನ ಎಲ್ಲ ಆಯಿತು, ಪೂಜೆಯನ್ನು ಮಾಡಬೇಕಂತ ಚಿಕ್ಕದಾಗಿ ರಂಗೋಲಿ ಹಾಕಿ, ನಾನು ರಂಗೋಲಿ ಹಾಕೋಕ್ಕೆ ಬರೋಲ್ಲ ಫ್ರೆಂಡ್ಸ್, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವಾಗ ಪೂಜೆನೂ ಮಾಡಿದೆ. ಪೂಜೆ ಮಾಡಿಬಿಟ್ಟು ಗ್ಯಾಸ್ ಸ್ಟವ್ಗೆ, ಇವತ್ತು ಮಂಗಳವಾರ ಆದ್ದರಿಂದ ಗ್ಯಾಸ್ ಸ್ಟವ್ ಪೂಜೆ ಮಾಡಿಬಿಟ್ಟು ಅಡುಗೆ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡಿ, ನಾನು ಸಿಂಪಲಾಗಿ ಇಷ್ಟೇ ಇಟ್ಟಿರೋದು. ಅಂದರೆ ನಾನೇನು ಕಬ್ಬು ಆಗಲಿ ಸ್ವೀಟ್ ಆಗಲಿ ಏನೂ ಪ್ರಸಾದ ಇಟ್ಟಿಲ್ಲ. ಫಸ್ಟ್ ಪೂಜೆ ಮಾಡ್ತೀನಿ, ಆಮೇಲೆ ಗ್ಯಾಸ್ ಸ್ಟವ್ ಆನ್ ಮಾಡೋಕ್ಕೆ ಮುಂಚೆನೇ ಪೂಜೆ ಮಾಡಿ ಆನ್ ಮಾಡ್ತೀನಲ್ಲ, ಆದ್ದರಿಂದ ಸಿಂಪಲಾಗಿ ಸುಮ್ಮನೆ ಪೂಜೆ ಮಾಡಿದ್ದೀನಿ ಈ ಥರ. ಮತ್ತು ಇನ್ನೊಂದು ಸಾರಿ ಪೂಜೆ ಮಾಡ್ತೀನಿ. ಆಮೇಲೆ ಎಡೆ ಎಲ್ಲ ಇಟ್ಬಿಟ್ಟು ಅಂದರೆ ನೀವು ಯಾವ ಥರ ಮಾಡ್ತೀರೋ ಗೊತ್ತಿಲ್ಲ, ನಾನು ಫಸ್ಟಿಗೆ ಆ ಥರನೇ ಫಸ್ಟಿಗೆ ಸುಮ್ಮನೆ ಒಂದು ಸ್ವಲ್ಪ ಪೂಜೆ ಮಾಡಿಬಿಟ್ಟು ಆಮೇಲೆ ಎಡೆ ಮಾಡಿಕೊಂಡು ಆಮೇಲೆ ಇನ್ನೊಂದು ಸರಿ ಪೂಜೆ ಮಾಡ್ತೀನಿ. ನೋಡಿ, ಇದು ಕುಕ್ಕರ್ಗೆ ಇಟ್ಬಿಟ್ಟಿದ್ದೆ, ಮರ್ತೋಗಿದ್ದೆ ನಿಮ್ಗೆ ತೋರಿಸೋದು. ಆದ್ದರಿಂದ ಇನ್ನೊಂದು ಸರಿ ವಿಶಿಲ್, ಅದಿನ್ನು ವಿಶಿಲ್ ಬಂದಿರಲಿಲ್ಲ, ಇಟ್ಟು ಒಂದು 5 ಸೆಕೆಂಡ್ 10 ಸೆಕೆಂಡ್ ಆಗಿತ್ತು. ಹಾಗೆ ಆಫ್ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ಅಕ್ಕಿ ಹೆಸರುಬೇಳೆ ತೊಳೆದು ಇವಾಗ ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು ಒಂದು ವಿಷಲ್ ಕೂಗಿಸ್ಕೊತೀನಿ. ನೋಡಿ, ಒಂದು ವಿಷಲ್ ಆಗಿದ್ಲೇ ಹೆಂಗಿದೆ ನೋಡಿ, ಈ ಥರ ಬೆಂದಿದೆ. ಇವಾಗ ತುಪ್ಪ ಹಾಕ್ಕೊಂಡಿದ್ದೀನಿ ಚಿಕ್ಕ ಪಾತ್ರೆಯಲ್ಲಿ. ಅಂದರೆ ನಾನು ಮಕ್ಕಳಿಬ್ಬರು ಅಷ್ಟೇ, ನಮ್ಮ ಮನೆಯವ್ರು ಡ್ಯೂಟಿಗೆ ಹೋಗಿದ್ದಾರೆ. ಅವರಿಗೆ ಇವತ್ತು ಪೊಂಗಲ್ ಅಲ್ಲೇ ಡ್ಯೂಟಿಯಲ್ಲೇ ಕೊಡ್ತಾರೆ, ಆದ್ದರಿಂದ ಅವ್ರ ಮನೆಗೆ ಬಂದು ತಿನ್ನಲ್ಲ, ಅದಕ್ಕೆ ಸ್ವಲ್ಪ ಮಾಡ್ಕೊತಾ ಇದ್ದೀನಿ ನೋಡಿ. ದ್ರಾಕ್ಷಿ ಇರಲಿಲ್ಲ ಫ್ರೆಂಡ್ಸ್, ಐತೆ ಅಂದ್ಕೊಂಡು ಮರ್ತೇ ಹೋಗಿದ್ನಿ ತರೋದು ನೋಡಿ. ಆದ್ದರಿಂದ ಬಾದಾಮಿ ಗೋಡಂಬಿ ಅವೆರಡು ಹಾಕ್ಕೊಂಡಿದ್ದೀನಿ. ಇದು ನನ್ನ ಮಗ ಫೋನ್ ತಗೊಂಡ, ಅದರಿಂದ ಸ್ಕಿಪ್ ಮಾಡಿದೆ ನೋಡಿ. ಅದೆಲ್ಲ ಅಂದರೆ ಪೊಂಗಲ್ ಎಲ್ರಿಗೂ ಗೊತ್ತಿರುತ್ತಲ್ಲ, ಅದಕ್ಕೆ ಪ್ರೋಸೆಸ್ಸೆಲ್ಲ ಏನು ತೋರ್ಸೋಕ್ಕೋಗಿಲ್ಲ. ಅದು ಮಿಕ್ಸ್ ಮಾಡಿ ಬೆಲ್ಲ ಹಾಕ್ಕೊಂಡು ಜೋನಿ ಬೆಲ್ಲನ ಏನೋ ಬರುತ್ತಲ್ಲ ಆ ಬೆಲ್ಲ, ಅಂದರೆ ಚೆನ್ನಾಗಿರುತ್ತೆ ಆ ಬೆಲ್ಲ, ಆ ಬೆಲ್ಲ ಅದ್ರಲ್ಲಿ ಮಾಡ್ತಾಯಿದ್ದೀನಿ ನೋಡಿ. ಇದು ಕುಟ್ಟೋದು ಕುಟ್ಟಿಣ್ಕೆನೆ ಏನೋ ಬರುತ್ತಲ್ಲ, ಅದರಲ್ಲಿ ಶುಂಠಿ ಅಂದರೆ ಏಲಕ್ಕಿ ಶುಂಠಿ ಎರಡು ಕುಟ್ಟಿ ಪುಡಿ ಮಾಡ್ಕೊಂಡು ಹಾಕ್ತಾಯಿದ್ದೀನಿ. ಇದು ತೆಂಗಿನ ತುರಿ, ಸ್ವಲ್ಪ ಕೊಬ್ಬರಿ ತುರಿ ಹಾಕ್ಕೋಬೇಕು. ನನ್ನ ಹತ್ರ ಕೊಬ್ಬರಿ ಇರಲಿಲ್ಲ, ಇದೆ ಒಡೆದಿಲ್ಲ, ಆದ್ದರಿಂದ ಕೊಬ್ಬರಿನೇ ಇದು ಹಸಿ ತೆಂಗಿನ ತುರಿನೇ ಹಾಕ್ತಾಯಿದ್ದೀನಿ ತುರಿದ್ಬಿಟ್ಟು. ಮತ್ತೆ ನಿಶಾಂತ್ ಹಾಕಿ ಇಟ್ಟಿದ್ದೀನಿ ನೋಡಿ. ನಾನು ಏನು ಮಾಡ್ತೀನ, ಅವನು ಇನ್ನು ಎರಡು ಸರಿ ಅವನು ಮಾಡ್ತಾನೆ. ಅದಕ್ಕೆ ಅವನಿಗೆ ಇದು ಮೆಣಸು ಮತ್ತು ಜೀರಿಗೆನ ಕುಟ್ಟಪ್ಪ ಅಂತ ಕೊಟ್ಟಿದ್ದೀನಿ, ಏನು ಮಾಡ್ತಾನೋ ಗೊತ್ತಿಲ್ಲ. ಇವಾಗ ಟೊಮೊಟೊ ಬೇಳೆ ಹುಣ್ಸೆಹಣ್ಣು ಹಾಕ್ಬಿಟ್ಟು ಕುಕ್ಕರ್ಗೆ ಇಟ್ಟಿದ್ದೀನಿ ರಸಂ ಮಾಡೋಣ ಅಂತ. ನೋಡಿ, ಈ ಥರ ಕುಟ್ಟು ಕೊಟ್ಟಿದ್ದಾನೆ. ಇವಾಗ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ, ಬೆಳ್ಳುಳ್ಳಿ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಇದನ್ನ ಹಾಕ್ಕೊಂಡು ಕುಟ್ತಾಯಿದ್ದೀನಿ. ಅವನೇ ಕೊಡ್ತೀನಿ ಅನ್ನೋ, ಮತ್ತು ಅವನಿಗೆ ಕೊಟ್ಟಿದ್ದೀನಿ. ಈ ಕಡೆ ರಸಂ ಮಾಡೋಕ್ಕೆ ಪಾತ್ರೆ ಇಟ್ಕೊಂಡು ಎಣ್ಣೆ ಹಾಕಿದ್ದೀನಿ ನೋಡಿ. ಸಾಸಿವೆ ಸ್ವಲ್ಪ ಜೀರಿಗೆ ಎರಡು ಹಾಕ್ತಾಯಿದ್ದೀನಿ, ಸಾಸಿವೆ ಜೀರಿಗೆ ಇವೆರಡು ಸಿಡಿದ ಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ. ಪೆಪ್ಪರ್ ರೈಸ್ ಅಂತಾರೆ, ಪೆಪ್ಪರ್ ರೈಸ್ ಅಲ್ಲ, ಇದನ್ನೇನೋ ಅಂತಾರೆ ಫ್ರೆಂಡ್ಸ್, ಮರ್ತೋಗಿದೆ, ನೆನಪಾದರೆ ಹೇಳ್ತೀನಿ. ಇವಾಗ ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ಮತ್ತು ನನ್ನ ಮಗನ ಅಂದರೆ ಎರಡೆರಡು ಸಾರಿ ಕಾಣಿಸ್ಬೋದು. ಫಸ್ಟಿಗೆ ನಿಶಾಂತ್ನ ಹಾಕಿದ್ನು ಸ್ವಲ್ಪ, ಆಮೇಲೆ ನಾನು ಹಾಕಿದ್ದೀನಿ. ಇವಾಗ ಈರುಳ್ಳಿ ಹಾಕ್ಕೊಂಡು ಇದನ್ನ ಫ್ರೈ ಮಾಡ್ಕೊತೀನಿ. ಅಂದರೆ ನಾನು 4 ಥರ ರಸಂ ಮಾಡ್ತೀನಿ, ಇದು ಒಂದು. ನನಗೆ ಯಾವಾಗ ಯಾವ್ದು ಬೇಕು ಅನಿಸುತ್ತೋ ಆ ಥರ ಮಾಡ್ಕೊತೀನಿ ಅಷ್ಟೇ.
ಕಮೆಂಟ್ ಮಾಡಿ, ಬೇಕಿದ್ರೆ ತೋರಿಸ್ತೀನಿ ಆ ನಾಲ್ಕು ರೆಸಿಪಿನೂ. ಇವಾಗ ನೋಡಿ, ಇವಾಗ ಅವ್ನು ಕುಟ್ಕೊಟ್ಟಿದ್ನಲ್ಲ ಆ ಈರುಳ್ಳಿ ಒಂದು ಸ್ವಲ್ಪ ಫ್ರೈ ಆದಮೇಲೆ ಅದು ಕುಟ್ಟಿರೋದು ಹಾಕ್ತಾಯಿದ್ದೀನಿ. ಅಂದರೆ ಚೆನ್ನಾಗಿರುತ್ತೆ ಈ ಥರ ಕೆಮ್ಮು ನೆಗಡಿ ಆದಾಗ ಈ ಥರ ಮಾಡಿಕೊಂಡ್ರೆ ಟೇಸ್ಟು ಅಷ್ಟೇ ಸಖತ್ತಾಗಿರುತ್ತೆ. ನೋಡಿ, ಇವಾಗ ಅದನ್ನ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಇವಾಗ ಒಂದು ಟೊಮೊಟೊ ಹಾಕ್ಕೊಂಡಿದ್ದೀನಿ ಕಟ್ ಮಾಡಿ. ಟೊಮೊಟೊಗೆ ಅರಿಶಿನ ಸ್ವಲ್ಪ ಉಪ್ಪು ಹಾಕೊಂಡು ಫ್ರೈ ಮಾಡ್ತೀನಿ, ಅಂದರೆ ಬೇಗ ಫ್ರೈ ಆಗುತ್ತೆ ಅಂತ ಅಷ್ಟೇ. ಇವಾಗ ಫ್ರೈ ಮಾಡ್ತಾಯಿದ್ದೀನಿ ನೋಡಿ. ಅದೊಂದು ಸ್ವಲ್ಪ ಲೈಟಾಗಿ ಫ್ರೈ ಆಗಲಿ, ಯಾಕಂದರೆ ಸಾಂಬಾರು ಕುದಿಯುತ್ತಲ್ಲ ಅದರಿಂದ. ಇವಾಗ ಬೇಳೆ ಒಂದು ವಿಷಲ್ ಕೂಗಿಸ್ಕೊಂಡಿದ್ನಲ್ಲ, ಆ ಬೇಳೆ ಬಿಟ್ಟು ರಸ ಮಾತ್ರ ಹಾಕ್ಕೊತಿದ್ದೀನಿ. ಅಂದರೆ ಬೇಳೆಯಲ್ಲಿ ನೀರಿರುತ್ತಲ್ಲ, ನೀರು ಮಾತ್ರ ಹಾಕ್ಕೊತಾ ಇದ್ದೀನಿ. ನೀರು ಹಾಕ್ಕೊಂಡು ಇದು ಕೊತ್ತಂಬರಿ ಹಾಕ್ತಾಯಿದ್ದೀನಿ ನೋಡಿ. ಕಾಯಿ ಇವಾಗ ಬೇಳೆದು ಇತ್ತಲ್ಲ ಅದನ್ನೂ ಮ್ಯಾಶ್ ಮಾಡ್ಕೊಂಡು ಅದನ್ನೂ ಹಾಕ್ಕೊಂಡಿದ್ದೀನಿ ನೋಡಿ. ಹಾಕ್ಕೊಂಡಾದಮೇಲೆ ಈ ಥರ ಕುದೀತಾ ಇದೆ. ಅಂದರೆ ಪ್ರೋಸೆಸ್ಸಾಗಿ ಏನು ತೋರಿಸ್ತಾ ಇಲ್ಲ, ರಸಮ್ ಎಲ್ರಿಗೂ ಗೊತ್ತೇ ಇರುತ್ತೆ, ಎಲ್ಲರೂ ಮಾಡೋ ಥರನೇ. ಫೈನಲಿ ರಸಮ್ ರೆಡಿ ಇತ್ತು, ಈ ಥರ ಬಂದಿದೆ. ಇವಾಗ ಅನ್ನಕ್ಕಂತ ಇಟ್ಟಿದ್ದೀನಿ ನೋಡಿ, ಅನ್ನನೂ ಆಗೋಯ್ತು. ಮತ್ತು ಇನ್ನೊಂದು ಸರಿ ಪೂಜೆ ಮಾಡ್ತೀನಿ ನೋಡಿ. ಆವಾಗಲೇ ಕಬ್ಬು ಕಾಯಿ ಇಟ್ಟಿರಲಿಲ್ಲ, ಅದೆಲ್ಲ ಇಟ್ಬಿಟ್ಟು ಎಡೆಗೆ ಅಂದರೆ ನೈವೇದ್ಯಕ್ಕಂತ ಸ್ವಲ್ಪ ಪೊಂಗಲ್ ಇಟ್ಬಿಟ್ಟು ಕಾಯಿ ಒಡೆದು ಕಬ್ಬಿಟ್ಟು ಮತ್ತೆ ಇನ್ನೊಂದು ಸರಿ ಪೂಜೆ ಮಾಡ್ತಾಯಿದ್ದೀನಿ. ಇದು ಮಂಗಳವಾರ ಆಗಿರೋದ್ರಿಂದ ಕೋಲಾರಮ್ಮ ದೇವಸ್ಥಾನಕ್ಕೆ ಹೋಗಿದ್ವಿ. ಕೋಲಾರಮ್ಮ ದೇವಸ್ಥಾನದಲ್ಲಿ ಇದು ಆಗಲೇ ತೋರಿಸಿದ್ದೀನಿ, ಆದ್ದರಿಂದ ಫುಲ್ ಏನು ತೋರಿಸಿಲ್ಲ. ಈ ಕಡೆ ಗ್ರೀನ್ ಕಲರಾಗಿ ಚೆನ್ನಾಗಿತ್ತು ಗಿಡಗಳೆಲ್ಲ, ಆದ್ದರಿಂದ ಈ ಕಡೆ ಒಂದು ಸ್ವಲ್ಪ ಸ್ಕಿಪ್ಪಿಂಗ್ ಇಟ್ಕೊಂಡೆ. ನೋಡಿ ಎಷ್ಟು ಚೆನ್ನಾಗೈತೆ ನೋಡೋಕ್ಕೆ, ತುಂಬಾ ಇಷ್ಟ ಆಯಿತು. ಈ ವಿಡಿಯೋ ಸಂಕ್ರಾಂತಿ ಹಬ್ಬದ ವಿಡಿಯೋ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಆದ್ದರಿಂದ ನೋಡಿ ಅಲ್ಲಿ ಅಂದರೆ ನಿಂಬೆಹಣ್ಣಿನ ಆರತಿ ಮಾಡ್ತಾಯಿದ್ರು, ಅವ್ರನ್ನ ನೋಡಿಕೊಂಡು ಇವಾಗ ಒಳಗೋದೆ. ದೇವ್ರ ದರ್ಶನ ಮಾಡ್ಕೊಂಡ್ಬಿಟ್ಟು ಕೈ ಮುಗಿದ್ಬಿಟ್ಟು ನಮ್ಮ ಹರಕೆಗಳೇನೇನು ಇರುತ್ತೆ ಬೇಡ್ಕೊಂಡ್ಬಿಟ್ಟು ಇವಾಗ ಹೊರಗೆ ಬಂದೆ. ಅಲ್ಲಿ ಯಾರು ಅಭಿಷೇಕ ಮಾಡಿಸಿರ್ತಾರಲ್ಲ ಅವ್ರಿಗೆ ಹೂನಾರ ಎಲ್ಲ ಕೊಡ್ತಾಯಿದ್ರು. ನಾವು ಪ್ರಸಾದ ತಗೊಂಡು ಈ ಕಡೆ ಬಂದೆ. ಇದುವರೆಗೆ ನೋಡಿ ಅವರು ಆ ಕಡೆ ಬೆಲ್ಲದ ಆರತಿ ಮಾಡ್ತಾಯಿದ್ರು. ಇದು ಗಣೇಶ, ಅದು ಮುಂದ್ಗಡೆ ದೀಪ ಹಚ್ತಾರೆ. ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.